ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಮಾದರಿ ನಗರಕ್ಕೆ ಪಣತೊಟ್ಟು ಶ್ರಮಿಸುತ್ತಿರುವ ನಗರಸಭೆಯ ಪೌರಾಯುಕ್ತ ಜಿ.ಎನ್.ಚಲಪತಿ. ಚಿಂತಾಮಣಿ ನಗರಸಭೆಯ ಪೌರಾಯುಕ್ತರಾಗಿ 2023 ಜುಲೈ 8ರಂದು ಅಧಿಕಾರ ಸ್ವೀಕರಿಸಿದ ಜಿ.ಎನ್. ಚಲಪತಿರವರು ರಜೆ, ಹಬ್ಬ ಹರಿದಿನಗಳು ಬಿಟ್ಟು ಕೇವಲ 6 ತಿಂಗಳಲ್ಲಿ ನಗರದಲ್ಲಿ ವಿವಿಧ ಅಭಿವೃದ್ಧಿ ಕೆಲಸಗಳನ್ನು ಮಾಡುವ ಮೂಲಕ ಪೌರಾಯುಕ್ತರಾದವರು ಏನೆಲ್ಲ ಕೆಲಸ ಮಾಡಬಹುದು ಎಂಬುದನ್ನು ತೋರಿಸಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಧಿಕಾರ ವಹಿಸಿಕೊಂಡ ಒಂದೇ ವಾರದಲ್ಲಿ ನಗರಸಭೆಗೆ ಸಾರ್ವಜನಿಕರು ಬಂದಾಗ ನಗರಸಭೆಯ ಅಧಿಕಾರಿಗಳು ಯಾರು, ಡಿ ಗ್ರೂಪ್ ನೌಕರರು ಯಾರು, ಸಿಬ್ಬಂದಿ ಯಾರು ಎಂದು ಗೊತ್ತಾಗುವಂತೆ ಮಾಡುವ ಸಲುವಾಗಿ ಇಡೀ ನಗರಸಭೆಯ ಸಿಬ್ಬಂದಿ ಸಮವಸ್ತ್ರದ ಜೊತೆಗೆ ಎಲ್ಲರ ಕೊರಳಲ್ಲಿ ಐಡೆಂಟಿಟಿ ಕಾರ್ಡ್ ತೂಗಾಡುವಂತೆ ಮಾಡಿದರು. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು ಪ್ಲಾಸ್ಟಿಕ್ ನಿಷೇಧಕ್ಕೆ ಹೆಚ್ಚು ಒತ್ತು ಕೊಟ್ಟ ಹಿನ್ನೆಲೆಯಲ್ಲಿ ನಗರದಾದ್ಯಂತ ನಿಷೇಧಿತ ಪ್ಲಾಸ್ಟಿಕ್ ಕವರ್ ಬಳಕೆ, ಲೋಟ ಮತ್ತಿತರ ಬಳಕೆಯನ್ನು ಪತ್ತೆ ಹಚ್ಚಿ ದಂಡ ಹಾಕಿದ್ದಲ್ಲದೆ, ಲಕ್ಷಾಂತರ ರು ಪ್ಲಾಸ್ಟಿಕ್ ಕವರ್ ಮತ್ತು ಲೋಟ ದಾಸ್ತಾನು ಇಟ್ಟಿದ್ದ ವ್ಯಾಪಾರಿಯ ಮೇಲೆ ಪರಿಸರ ಮಾಲಿನ್ಯ ಅಧಿಕಾರಿಗಳಿಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಮಾಡಿಸುವ ಮೂಲಕ ನಗರದಲ್ಲಿ ಪ್ಲಾಸ್ಟಿಕ್ ಸಂಪೂರ್ಣ ನಿಷೇಧ ಮಾಡಿಸುವಲ್ಲಿ ಪಣತೊಟ್ಟು ಯಶಸ್ವಿಯಾಗಿದ್ದಾರೆ. ಇನ್ನು ನಗರಸಭೆಯಲ್ಲಿ ಖಾತಾ ಅದಾಲತ್ ಮಾಡಿ ನಗರಸಭೆಯಿಂದ ಈ ಖಾತಾ ಆಂದೋಲನಕ್ಕೆ ಚಾಲನೆ ನೀಡಿ ಎಲ್ಲ ದಾಖಲಾತಿಗಳನ್ನು ನೀಡಿದವರಿಗೆ ಕಚೇರಿಯಲ್ಲಿ ಖಾತೆಗಳನ್ನು ವಿತರಣೆ ಮಾಡಿದ್ದಲ್ಲದೆ, ನಗರಸಭೆಯ ಮನೆ ಕಂದಾಯ, ನೀರಿನ ಕಂದಾಯ ಸೇರಿದಂತೆ ಇತರ ಕಂದಾಯಗಳ ಪಾವತಿಗೆ ನಗರಸಭೆಯಲ್ಲಿ ಬ್ಯಾಂಕ್ ಕೌಂಟರನ್ನು ಸ್ಥಾಪಿಸುವ ಮೂಲಕ ಸಾರ್ವಜನಿಕರು ಬ್ಯಾಂಕುಗಳಲ್ಲಿ ಗಂಟೆಗಟ್ಟಲೆ ಹಣ ಪಾವತಿಸಲು ಕ್ಯೂನಲ್ಲಿ ನಿಲ್ಲುವ ಕೆಲಸವನ್ನು ಸಹ ತಪ್ಪಿಸಿದ್ದಾರೆ. ನಗರದ ಅಜಾದ್ ಚೌಕದಲ್ಲಿ ಎಲ್ಲೆಂದರಲ್ಲಿ ಪಾದಚಾರಿ ಅಂಗಡಿಗಳು ಮತ್ತು ತಳ್ಳುವ ಬಂಡಿಗಳಿಟ್ಟು ಸಂಚಾರಕ್ಕೆ ತೀವ್ರ ತೊಂದರೆ ಕೊಡುತ್ತಿದ್ದ ಅಂಗಡಿಗಳನ್ನು ಎತ್ತಂಗಡಿ ಮಾಡಿಸಿದ್ದಲ್ಲದೆ, ಅಜಾದ್ ಚೌಕದಲ್ಲಿ ರಸ್ತೆ ಒತ್ತುವರಿ ಮಾಡಿಕೊಂಡಿಟ್ಟಿದ್ದ ಪೆಟ್ಟಿಗೆ ಅಂಗಡಿ ತೆರವು, ನಗರಸಭೆಯ ಐಡಿಎಸ್ಎಂಟಿ ಮಾರುಕಟ್ಟೆಯಲ್ಲಿದ್ದ ಅಕ್ರಮವಾಗಿ ಇಟ್ಟಿದ್ದ ಪೆಟ್ಟಿಗೆ ಅಂಗಡಿಗಳ ತೆರವು ಮಾಡುವ ಮೂಲಕ ನಗರಸಭೆಯ ಕೋಟ್ಯಾಂತರ ರು ಬೆಲೆ ಬಾಳುವ ಜಾಗವನ್ನು ಉಳಿಸಿದ್ದಾರೆ. ಇನ್ನು ಮಳೆ ಬಂದರೆ ಇಡೀ ಎಂಜಿ ರಸ್ತೆ ಕೆಸರುಮಯವಾಗುತ್ತಿದ್ದು, ಎಂಜಿ ರಸ್ತೆಯ ಬೊಂಬು ಬಜಾರ್ನಿಂದ ಚೋಳು ವೃತ್ತದವರೆಗೂ ಎರಡೂ ಬದಿಯಲ್ಲಿ ಚರಂಡಿಗಳ ಸ್ವಚ್ಛತೆ ಮಾಡುವುದರ ಜೊತೆಗೆ ನಗರದ ಹಳೆ ಸಂತೆ ಮೈದಾನದಲ್ಲಿ ಡಂಪಿಂಗ್ ಯಾರ್ಡ್ ಆಗಿದ್ದ ಕಸವನ್ನು ಸಾಗಿಸಿ ಅಲ್ಲಿ ಕಸ ಹಾಕದಂತೆ ನಿರ್ಬಂಧ ಹೇರುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಳೆ ಬಂದಾಗ ಚರಂಡಿ, ಯುಜಿಡಿ ಸಮಸ್ಯೆಗಳ ನಿವಾರಣೆಗೆ ಹೆಲ್ಪ್ ಡೆಸ್ಕ್ ಸಹ ಪ್ರಾರಂಭಿಸಿದ್ದು, ಶಾಲಾ ಕಾಲೇಜುಗಳಲ್ಲಿದ್ದ ಯುಜಿಡಿ ಸಮಸ್ಯೆ ಸ್ವಚ್ಛತಾ ಕಾರ್ಯಕ್ರಮ ನಡೆಸಿದ್ದಲ್ಲದೆ ನಗರದಾದ್ಯಂತ ಕಸ ತ್ವರಿತಗತಿಯಲ್ಲಿ ವಿಲೇವಾರಿಗೆ ಮುಂದಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಯಂತ್ರಗಳು, ತಳ್ಳುವ ಬಂಡಿಗಳು, ಟಿಪ್ಪರ್ಗಳು, ಯುಜಿಡಿ ಯಂತ್ರಗಳನ್ನು ಖರೀದಿಸಿ ಮತ್ತಷ್ಟು ನಿವಾರಣೆ ಮಾಡಲು ಸಹ ಮುಂದಾಗಿದ್ದಾರೆ.
ಇನ್ನು ನಗರಸಭೆ ಆವರಣದಲ್ಲಿ ಎಲ್ಲಿ ನೋಡಿದರೂ ನಗರಸಭೆಯ ಕಸ ಸಾಗಿಸುವ ಟ್ರ್ಯಾಕ್ಟರ್, ಟಿಪ್ಪರ್, ತಳ್ಳುವ ಬಂಡಿಗಳು, ಜೆಸಿಬಿ, ಒಳಚರಂಡಿ ಶುದ್ಧೀಕರಣ ಮಾಡುವ ವಾಹನಗಳನ್ನು ನಿಲ್ಲಿಸಿ ದುರ್ನಾತದ ವಾಸನೆ ಬೀರುವಂತೆ ಮಾಡಿದ್ದನ್ನು ತಪ್ಪಿಸಿ ಎಲ್ಲ ವಾಹನಗಳನ್ನು ನಗರದ ಫಿಲ್ಟರ್ ಬೆಡ್ ವೃತ್ತದಲ್ಲಿರುವ ನಗರಸಭೆಯ ಜಾಗದಲ್ಲಿ ವಾಹನಗಳನ್ನು ನಿಲ್ಲಿಸುವ ವ್ಯವಸ್ಥೆ ಮಾಡಿದ್ದಲ್ಲದೆ, ನಗರಸಭೆಯ ಆವರಣದಲ್ಲಿ ಸಾರ್ವಜನಿಕರು ಮತ್ತಿತರರು ವಾಹನಗಳ ಪಾರ್ಕಿಂಗ್ ಮಾಡಿಕೊಂಡು ಹರಟೆ ಹೊಡೆಯುವುದರಿಗೂ ಸಹ ಬ್ರೇಕ್ ಹಾಕಿದ್ದಲ್ಲದೆ, ನಗರಸಭೆಯಲ್ಲಿ ಮಧ್ಯವರ್ತಿಗಳು ಕಡಿವಾಣ ಹಾಕುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ. ನಗರದ ಬೆಂಗಳೂರು ಜೋಡಿ ರಸ್ತೆ, ಎಂಜಿ ರಸ್ತೆ, ಚೇಳೂರು ರಸ್ತೆಯ ರಸ್ತೆ ವಿಭಜಕದಲ್ಲಿ ಮರಗಳು ಟ್ರಿಮ್ ಮಾಡದೆ ಬೃಹದಾಕಾರವಾಗಿ ಬೆಳೆದು ಬೇರುಗಳು ಹೊರಕ್ಕೆ ಬಂದು ಡಾಂಬರು ಎದ್ದೇಳಿ ಸಂಚಾರಕ್ಕೆ ತೊಂದರೆ, ಮರಗಳು ರಸ್ತೆಗೆ ಬಾಗಿ ಸಂಚಾರಕ್ಕೆ ತೊಂದರೆ, ಮರಗಳಿಂದ ಬೀದಿ ದೀಪಗಳು ಬೆಳಕು ರಸ್ತೆಗೆ ಚೆಲ್ಲದೆ ಮರಗಳ ಮೇಲೆ ಬೆಳಕು ಬೀಳುತ್ತಿರುವುದನ್ನು ಕಂಡು ಇಡೀ ಎಲ್ಲ ರಸ್ತೆಗಳಲ್ಲಿ ಮರಗಳನ್ನು ಟ್ರಿಮ್ಮಿಂಗ್ ಮಾಡಿಸಿದ್ದಲ್ಲದೆ, ಇಡೀ ರಸ್ತೆಗಳಲ್ಲಿದ್ದ ಕಸ ಮಣ್ಣು, ವಿಭಜಕದಲ್ಲಿದ್ದ ಕಸವನ್ನು ಎತ್ತಂಗಡಿ ಮಾಡಿದ್ದಲ್ಲದೆ, ಎಲ್ಲ ಜೋಡಿ ರಸ್ತೆಗಳಲ್ಲಿ ಕೆಟ್ಟು ಹೋಗಿದ್ದ ಬೀದಿ ದೀಪಗಳನ್ನು ದುರಸ್ತಿಪಡಿಸಿದ್ದಲ್ಲದೆ ಹೊಸ ದೀಪಗಳನ್ನು ಅಳವಡಿಸಿ ಬೆಳಕು ಚೆಲ್ಲುವಲ್ಲಿ ಯಶಸ್ವಿಯಾಗಿದ್ದ ಅವರು ನಗರದಾದ್ಯಂತ ಬೀದಿ ದೀಪಗಳ ನಿರ್ವಹಣೆಗೆ ಹೆಚ್ಚು ಆದ್ಯತೆ ನೀಡಿದ್ದಾರೆ. ನಗರದಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಫಾಗಿಂಗ್ ಮಾಡಿಸಿ ರೋಗಗಳ ನಿಯಂತ್ರಣಕ್ಕೂ ಸಹ ಮುಂದಾಗಿದ್ದಾರೆ. ನಗರದಲ್ಲಿರುವ ಪಾರ್ಕ್ಗಳು ನಿರ್ವಹಣೆ ಇಲ್ಲದೆ ಮರಗಿಡಗಳು ಒಣಗುತ್ತಿರುವ ಪಾರ್ಕ್ಗಳಿಗೆ ಮೋಕ್ಷ ಕಲ್ಪಿಸಿ ನೀರಿನ ಸ್ಪ್ರಿಂಕ್ಲರ್ ಅಳವಡಿಸಿ ಸಾರ್ವಜನಿಕರು ಪಾರ್ಕ್ಗಳಿಗೆ ಬರುವಂತೆ ಮಾಡಿದಲ್ಲದೆ, ಕೆಲ ಪಾರ್ಕುಗಳಲ್ಲಿ ಸಾರ್ವಜನಿಕರು ಮನೆ ಕೆಲಸದ ಸಾಮಾನುಗಳನ್ನು ಹಾಕಿಕೊಂಡು ಒತ್ತುವರಿ ಮಾಡಿಕೊಂಡಿರುವುದನ್ನು ತೆರವುಗೊಳಿಸಿ ಅಲ್ಲಿ ಗಿಡ ಮರಗಳನ್ನು ನೆಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ನಗರದ ಅಂಜನಿ ಬಡಾವಣೆಯಲ್ಲಿ ಸಂಚಾರಕ್ಕೆ ತೊಂದರೆಯಾಗಿ ಅವಘಡಕ್ಕೆ ಆಹ್ವಾನಿಸುತ್ತಿದ್ದ ಮರವನ್ನು ಕಟಾವು ಮಾಡಿಸಿದಲ್ಲದೆ ಅಂತಹ 10 ಮರಗಳನ್ನು ಬೆಳೆಸಲು ಸಹ ಮುಂದಾಗಿದ್ದಾರೆ. ಇನ್ನು ಪೌರಕಾರ್ಮಿಕರ ಹಿತದೃಷ್ಟಿಯಿಂದ 3 ತಿಂಗಳಿಗೊಮ್ಮೆ ಆರೋಗ್ಯ ತಪಾಸಣೆ ನಡೆಸಿದಾಗ ಹೃದಯಾಘಾತಕ್ಕೆ ಒಳಗಾದವರಿಗೆ ಸೂಕ್ತ ಚಿಕಿತ್ಸೆ ಕೊಡಿಸಿದ್ದಲ್ಲದೆ ಪೌರ ಕಾರ್ಮಿಕರಿಗೆ ಬೇಕಾದ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಮತ್ತು ಸಾಮಗ್ರಿಗಳನ್ನು ಸಹ ಒದಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಗರದಲ್ಲಿ ಕೆಲ ರಸ್ತೆಗಳು ಸಂಪೂರ್ಣ ಗುಂಡಿಮಯವಾಗಿದ್ದು ಅಂತಹ ರಸ್ತೆಗಳಿಗೆ ಗುತ್ತಿಗೆದಾರರನ್ನು ಮನವೊಲಿಸಿ ಅವರ ಮೂಲಕ ಗುಂಡಿಗಳು ಮುಚ್ಚಿಸಿ ಮೋಕ್ಷ ಕಲ್ಪಿಸಿದ್ದಲ್ಲದೆ ರಸ್ತೆ ಬದಿಯಲ್ಲಿ ತ್ಯಾಜ್ಯ ಎಸೆಯುತ್ತಿದ್ದವರನ್ನು ಗುರುತಿಸಿ ಅವರಿಗೆ ದಂಡ ಸಹ ಹಾಕಿದ್ದಾರೆ. ಇನ್ನು ಹಲವು ಕೋಟಿ ರೂಗಳ ಕಾಮಗಾರಿಯ ಕೆಲಸಗಳಿಗೂ ಆದ್ಯತೆ ನೀಡಿದ್ದಾರೆ. ನಗರಸಭೆಯ ವರ್ಷಗಳಿಂದ ಮೂಲೆ ಗುಂಪಾಗಿದ್ದ ಮಟನ್ ಮಾರ್ಕೆಟ್ ಪ್ರಾರಂಭ ಮಾಡಿಸಿದ್ದಲ್ಲದೆ ವಿವಿಧ ಅಂಗಡಿಗಳ ಬಾಡಿಗೆ ವಸೂಲಾತಿ, ನಗರಸಭೆಯ ಕಟ್ಟಡಗಳ ಬಾಡಿಗೆ ವಸೂಲಾತಿ, ಪೆಟ್ರೋಲ್ ಬಂಕ್ ಬಾಕಿ ಹಣ ವಸೂಲಾತಿ, ಮನೆ ಕಂದಾಯ, ನೀರಿನ ಕಂದಾಯ ಸೇರಿದಂತೆ ವಿವಿಧ ತೆರಿಗೆಗಳನ್ನು ಸಂಗ್ರಹಿಸಿ ಹಲವರಿಗೆ ಬಾಕಿ ಇರುವ ಹಣವನ್ನು ಪಾವತಿ ಮಾಡಿಸಿದ್ದಲ್ಲದೆ ಇನ್ನೂ ಹರಾಜು ಆಗದ ಅಂಗಡಿಗಳನ್ನು ಬಹಿರಂಗ ಹರಾಜಿಗೆ ಸಿದ್ಧತೆ ನಡೆಸಿ ನಗರಸಭೆಯ ಖಾತೆಯಲ್ಲಿ ಹಣ ಇಲ್ಲದ ಖಾತೆಯಲ್ಲಿ 1.5 ಕೋಟಿಗೂ ಹೆಚ್ಚು ಹಣವನ್ನು ಸಂಗ್ರಹಿಸಿಟ್ಟಿರುವುದು ವಿಶೇಷ.
ಕಳೆದ ಒಂದು ದಶಕದಿಂದ ಕಸ ವಿಲೇವಾರಿಯಾಗದೆ ಕನಿಶೆಟ್ಟಿಹಳ್ಳಿಯಲ್ಲಿ ಕಸ ರಾಶಿ ರಾಶಿಯಾಗಿ ಬಿದ್ದಿದ್ದು, ಇದೀಗ ಆದ ಕಸ ವಿಲೇವಾರಿಗೆ ಮುಂದಾಗಿರುವ ಪೌರಾಯುಕ್ತರು ಈಗಾಗಲೇ 20 ಲೋಡ್ಗಳಷ್ಟು ಗೊಬ್ಬರವನ್ನು ತಯಾರಿಸಿದ್ದಲ್ಲದೆ, ಒಣ ಕಸ, ಹಸಿ ಕಸ ವಿಂಗಡಣೆ ಬಗ್ಗೆ, ಪ್ಯಾಡ್ಗಳನ್ನು ಬೇರ್ಪಡಿಸುವ ಬಗ್ಗೆ ಮತ್ತು ಪ್ಲಾಸ್ಟಿಕ್ನಿಂದ ಆಗುವ ತೊಂದರೆಯ ಬಗ್ಗೆ ಶಾಲಾ ಕಾಲೇಜುಗಳಲ್ಲಿ ವಿಡಿಯೋ ತೋರಿಸುವ ಮೂಲಕ ಅರಿವು ಮೂಡಿಸಿದ್ದಲ್ಲದೆ, ಕಸ ವಿಲೇವಾರಿ ಸ್ಥಳಕ್ಕೆ ಕನಿಶೆಟ್ಟಹಳ್ಳಿಗೆ ವಿವಿಧ ಶಾಲೆಯ ನೂರಾರು ಮಕ್ಕಳನ್ನು ಕರೆದುಕೊಂಡು ಹೋಗಿ ಕಸಗಳ ರಾಶಿ ತೋರಿಸಿ ಅವ್ರಿಗೂ ಅರಿವು ಮೂಡಿಸುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ. ಇನ್ನು ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವ ಕನಂಪಲ್ಲಿ ಕೆರೆ, ಭಕ್ತರಳ್ಳಿ ಕೆರೆ, ಅರಸನಕೆರೆ, ನೆಕ್ಕುಂದಿ ಕೆರೆ ನೀರು ಸರಬರಾಜು ಕೇಂದ್ರಗಳಿಗೆ ಆಗಾಗ್ಗೆ ಭೇಟಿ ನೀಡಿ ನೀರು ಪೋಲಾಗದಂತೆ ಕ್ರಮ ವಹಿಸಿದಲ್ಲದೆ, ಕೆರೆಗಳ ನೀರಿಗೆ ಮೋಟಾರ್ ಅಳವಡಿಸಿ ಸರಬರಾಜು ಮಾಡಿಕೊಳ್ಳುವ ಪಂಪು ಮೋಟಾರ್ಗಳನ್ನು ಸಹ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಯುಜಿಡಿ ನೀರನ್ನು ಪಂಪು ಮೋಟಾರ್ ಮೂಲಕ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದುದನ್ನು ಪತ್ತೆ ಹಚ್ಚಿ ಅವರ ಪಂಪು ಮೋಟಾರ್ಗಳನ್ನು ಸಹ ವಶಪಡಿಸಿಕೊಂಡಿದ್ದಾರೆ. ಇನ್ನು ಒಳಚರಂಡಿ ನೀರು ಸಂಗ್ರಹಣಾ ಘಟಕಕ್ಕೆ ಒಳಚರಂಡಿ ನೀರು ಹೋಗದೆ ಒಣಗಿ ಹೋಗಿದ್ದ ಗೋಪಸಂದ್ರ ಒಳಚರಂಡಿ ನೀರು ಸಂಗ್ರಹಣಾ ಘಟಕಕ್ಕೆ ಒಳಚರಂಡಿ ನೀರು ಹೋಗುವಂತೆ ಮಾಡಿದ್ದಲ್ಲದೆ, ನಗರದಲ್ಲಿ ಹದಗೆಟ್ಟಿರುವ ಯುಜಿಡಿ ಸಮಸ್ಯೆಗೆ ಪರಿಹಾರ ಒದಗಿಸಲು ಸಹ ಮುಂದಾಗಿದ್ದಲ್ಲದೆ, ಫಿಲ್ಟರ್ ಆದ ಒಳಚರಂಡಿ ನೀರು ರಸ್ತೆಯ ವಿಭಜಕದ ಗಿಡಗಳಿಗೆ ಟ್ಯಾಂಕರ್ ಮೂಲಕ ಹಾಕುವ ಕೆಲಸಕ್ಕೂ ಸಹ ಮುಂದಾಗಿದ್ದಾರೆ. ಇಡೀ ಕಚೇರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ನಿಯಂತ್ರಣದಲ್ಲಿ ಇಟ್ಟುಕೊಂಡು ಪಾರದರ್ಶಕ ಕೆಲಸ ನಿರ್ವಹಿಸಲು ಮುಂದಾಗಿರುವ ಪೌರಾಯುಕ್ತರು ಪೌರ ಕಾರ್ಮಿಕರಿಗೆ ವಿವಿಧ ಕ್ರೀಡೆಗಳನ್ನು ಏರ್ಪಡಿಸಿ ಬಹುಮಾನ ವಿತರಣೆ ಜೊತೆಗೆ ದಾನಿಗಳ ನೆರವಿನಿಂದ ಸಮವಸ್ತ್ರ ಕೊಡಿಸುವ ಮೂಲಕ ಅವರ ನೆರವಿಗೂ ಸಹ ಭಾಗಿಯಾಗಿದ್ದಾರೆ. ಕೇವಲ 6 ತಿಂಗಳಲ್ಲಿ ಕಣ್ಣಿಗೆ ಕಾಣಿಸಿದ ಈ ಕೆಲಸಗಳ ಜೊತೆಗೆ ಸರ್ಕಾರದ ಆದೇಶ, ಜಿಲ್ಲಾಧಿಕಾರಿಗಳ ಆದೇಶ, ಸಚಿವರ ಆದೇಶದ ಜೊತೆಗೆ ನಗರಸಭಾ ಸದಸ್ಯರು ಸೇರಿದಂತೆ ಸಾರ್ವಜನಿಕರು ಇತರರು ಹೇಳಿದ ಕೆಲಸ ಕಾರ್ಯಗಳ ಜೊತೆಗೆ ಇನ್ನು ಕಣ್ಣಿಗೆ ಕಾಣದಂತೆ ಹಲವಾರು ಕೆಲಸಗಳನ್ನು ನಿರ್ವಹಿಸುತ್ತಿರುವ ಪೌರಾಯುಕ್ತ ಜಿ.ಎನ್. ಚಲಪತಿಯ ಕೆಲಸದ ಬಗ್ಗೆ ಸ್ವತಃ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರೇ ಕಾರ್ಯಕ್ರಮವೊಂದರಲ್ಲಿ ಪ್ರಶಂಸೆ ಸಹ ವ್ಯಕ್ತಪಡಿಸಿದ್ದು ವಿಶೇಷ. ಇನ್ನು ಪೌರಾಯುಕ್ತರಿಗೆ ಸರ್ಕಾರ ಸಂಬಳ ನೀಡುತ್ತೆ, ಅದಕ್ಕೆ ಕೆಲಸ ಮಾಡುತ್ತಿದ್ದಾರೆ ಎಂಬ ವಾದವನ್ನು ಕೆಲವರು ವ್ಯಕ್ತಪಡಿಸಿದ್ದು ಉಂಟು. ಆದರೆ ಅಂಥವರಿಗೆ ಸಾರ್ವಜನಿಕರು ತಿರುಗೇಟು ನೀಡಿ ಕಳೆದ 10 ವರ್ಷಗಳಲ್ಲಿ ಇವರು ಮಾಡಿದ ರೀತಿಯ ಕೆಲಸಗಳು ಯಾರು ಮಾಡಿದ್ದಾರೆ ಎಂಬುದರ ಬಗ್ಗೆ ಬೇರೆ ಪೌರಾಯುಕ್ತರು ಮಾಡಿರುವ ಕೆಲಸಗಳ ಬಗ್ಗೆ ತುಲನೆ ಮಾಡುವ ಮೂಲಕ ಹಾಲಿ ಪೌರಾಯುಕ್ತರ ವಿರುದ್ಧ ಮಾತನಾಡುವವರಿಗೆ ಕೆಲವರು ಬಾಯಿ ಸಹ ಮುಚ್ಚಿಸಿರುವ ಕೆಲಸಗಳು ಸಹ ನಡೆದಿವೆ.